ದಿನಾಂಕ ಆರು ಎಂಟು ಇಪ್ಪತ್ತೈದರಂದು ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಮಾನ್ಯ ಗೃಹ ಮಂತ್ರಿಗಳು ಕರ್ನಾಟಕ ಸರ್ಕಾರ ಇವರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬ ಆಚರಣೆ. ಬಾಗಲಕೋಟೆ ಜಿಲ್ಲೆಯ Badami ತಾಲೂಕು ಕೆರಕಲಮಟ್ಟಿ ಗ್ರಾಮದ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಹುಟ್ಟುಹಬ್ಬದ ನಿಮಿತ್ತ ಅವರ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾದ ಶ್ರೀ ಹನುಮಂತ್ ಚಲವಾದಿ, ಸಂಘಟನಾ ಕಾರ್ಯದರ್ಶಿ, ಹಳೆಯ ವಿದ್ಯಾರ್ಥಿಗಳ ಸಂಘ ಇವರು ಐದು, ಆರು, ಏಳನೇ ತರಗತಿ ಮಕ್ಕಳಿಗೆ ನೋಟ್ಬುಕ್ ಮತ್ತು ಪೆನ್ ಹಾಗೂ ಇಂದು ಎಲ್ಲಾ ಮಕ್ಕಳಿಗೆ ಬಾಳೆಹಣ್ಣು ವಿತರಿಸಿದರು. ಅವರಿಗೆ ಶಾಲಾ ಸಿಬ್ಬಂದಿ ಹಾಗೂ ಮುದ್ದು ಮಕ್ಕಳ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು. ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಭರಮಪ್ಪ ಹೊಸಮನಿ, ಸದಸ್ಯರಾದ ಹೊಳಬಸು ಕಬಾಡದ್, ಗ್ರಾಮದ ಹಿರಿಯರಾದ ಸಿದ್ಲಿಂಗಪ್ಪ ದಾಸರ್, ಮುಖ್ಯ ಗುರುಗಳಾದ ರಾಜೇಶ್ ಮನಗೂಳಿ ಹಾಗೂ ಸಿಬ್ಬಂದಿಯವರು ಹಾಜರಿದ್ದರು. ಎಂಎ ಮನಿಯಾರ್ ಕಾರ್ಯಕ್ರಮ ನಿರ್ವಹಿಸಿದರು. ವರದಿ ವೈಎಚ್ ವಾಲಿಕಾರ್, Kanaka TV, Bagalkot.
ವಿಶೇಷತೆ ಈ ಮಕ್ಕಳಿಗಾಗ್ಲಿ ಶಾಲೆಗಳಿಗಾಗ್ಲಿ ಬಹಳ ಒಂದು ವಿಶೇಷ ಕಾಳಜಿಯನ್ನ ನಾವು ನೋಡಿದೀವಿ. ಮುಂದೆ ಇದೇ ತರ ಸಹಾಯ ಇರಲಿ ಅಂತ ಅಪೇಕ್ಷೆ ಕೂಡ ಮಾಡ್ತೀವಿ. ಈ ಕಾರ್ಯಕ್ರಮದ ಘನಾಧ್ಯಕ್ಷತೆ ವಹಿಸಿದಂತ ಯಾವತ್ತೂ ನಮ್ಮ ಶಾಲೆಯ ಕ್ರಿಯಾಶೀಲ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತ ಶ್ರೀ ಭರಮಪ್ಪ ಹೊಸಮನಿ ಅವರಿಗೆ ನಮ್ಮ ಶಾಲಾ ಮುಖ್ಯ ಗುರುಗಳ ಪರವಾಗಿ, ಗುರುವೃಂದದ ಪರವಾಗಿ ಮತ್ತು ಮುದ್ದು ಮಕ್ಕಳ ಪರವಾಗಿ ತಮಗೆ ಹಾರ್ದಿಕವಾದಂತಹ ಒಂದು ಸ್ವಾಗತವನ್ನು ಮಾಡ್ತೇನೆ. ಮತ್ತೊಂದು ಆಗಸ್ಟ್ ಆರರಂದು DrGParameshwara Bhat ಅವರು ಹುಟ್ಟಿ ಸಮಾಜ ಸೇವೆಯಲ್ಲಿ ಗುರುತಿಸಿಕೊಂಡು ಒಂದು ಪಕ್ಷದ ಅಧ್ಯಕ್ಷರಾಗಿ, ಮಾನ್ಯ ಉಪಮಂತ್ರಿಗಳಾಗಿ, ಗೃಹ ಸಚಿವರಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ.
ಮತ್ ಒಳ್ಳೆ ಕೆಲಸ ಮಾಡಕತ್ತಿ, ಒಳ್ಳೆ ಕೆಲಸ ಮಾಡಿ ಮಾಡಿ. ಸಾಕು.
ಅವರ ಒಂದು ಅಭಿಮಾನ ಅವರ ಮನಸ್ಸಿನಲ್ಲಿ. ಎರಡನೇದಾಗಿ ನಾವು ಕೂಡ ಅಭಿಮಾನಿಗಳು ನಮ್ಮ ಹನುಮಂತ ಚಲವಾದಿ. ಯಾಕಂತ ಹೇಳಿದ್ರೆ ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿಗಳ ಸಂಘದ ಸಂಘಟನಾ ಕಾರ್ಯದರ್ಶಿಗಳಾದ ಯಾವುದೇ ಕಾರ್ಯಕ್ರಮ ಇರಲಿ, ಒಂದು ಆಗಸ್ಟ್ ಹದಿನೈದು ಕಾರ್ಯಕ್ರಮ ಇರಲಿ, ಗಣರಾಜ್ಯೋತ್ಸವ ಇರಲಿ, ಸರ್ ನಮ್ಗೆ ಹೆಸರು ಗೊತ್ತಾಗಂಗಿಲ್ಲ ವೇದಿಕೆ ಮೇಲೆ ಯಾರು ಕುಂತಾರ ಅಂದ್ರ ಕಾರ್ಯಕ್ರಮ ಮುಗಿತನ ನಮ್ ಜೊತೆನೇ ಇರ್ತಾರ. ಸರ್ ಅವ್ರಿಗೆ ಬರ್ತಿರ್ ನೋಡ್ರಿ, ಅವ್ರಿಗೆ ಬರ್ತಿರ್ ನೋಡ್ರಿ ಅಂತ ಹೇಳ್ತಾರ. ಮತ್ತು ಶಾಲೆ ಯಾವುದೇ ಕಾರ್ಯಕ್ರಮ ಕೆಲಸ ನಡೆದ್ರು ಕೂಡ ಮುಂದೆ ಬಂದಿಟ್ಟು ಸರಿಯಾಗಿ ಮಾರ್ಗದರ್ಶನ ಮಾಡಿ ನಮ್ಮ ಜೊತೆ ಒಬ್ಬ ಉತ್ತಮ ಮಿತ್ರರ ಹಾಗೆ, ಒಂದು ಸಹೋದರನ ಹಾಗೆ ಯಾವಾಗ್ಲೂ ಅವ್ರು ನಮ್ಮ ಜೊತೆ ಇರ್ತಾರ. ಅದಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ನಾನು ಸ್ವಾಗತ ಮತ್ತು ನಮ್ಮ ಶಾಲೆ ಪರವಾಗಿ ಅವರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತೇನೆ.
ಈ ಒಂದು ಆ, ಸಮಾರಂಭದಲ್ಲಿ ಆ, ನಮ್ಮ ಈ ಕಾರ್ಯಕ್ರಮದ ಘನಾಧ್ಯಕ್ಷತೆ ವಹಿಸಿದಂತ ಆ, ಸನ್ಮಾನ್ಯ ಭರಮಪ್ಪಣ್ಣ ಹೊಸಮನಿ ಅವರು ಆ, ಒಂದೆರಡು ಆ, ತಮ್ಮ ಅನಿಸಿಕೆಗಳನ್ನು ಹೇಳ್ಬೇಕನ್ನೋದು. ಅದೇ ತರನಾಗಿ ನಮ್ಮ ಇದೀಗ ಆ, ಈ ಕಾರ್ಯಕ್ರಮ ಕ್ರಿಯಾಶೀಲ ನಮ್ಮ ಶಾಲೆ ಗುರುಮಾತೆಯರಾದಂತಹ ಶ್ರೀಮತಿ ಪಿ ಎಚ್ ಚವ್ಹಾಣ್ ಮೇಡಮ್ ಅವರಿಗೂ ಕೂಡ ಈ ಸಮಾರಂಭದ ಪರವಾಗಿ ಹಾಗೂ ಮುದ್ದು ಮಕ್ಕಳ ಪರವಾಗಿ ಹಾರ್ದಿಕವಾದಂತಹ ಒಂದು ಸ್ವಾಗತವನ್ನ.
ಒಂದು ನಿಮಿಷ, ಎರಡು ನಿಮಿಷ ಹಾಕೊಳ್ಳೋ ಫೋಟೋ ನಿಂಗೆ ಒಂದು ನಿಮಿಷ ಐತಿ. ಬಡಿ ಬಡಿ ಅಂಕ. ಮೂರು ನಿಮಿಷ.
ಈ ಒಂದು ಆ, ಸಮಾರಂಭದ ಮಾತಾಡ್ ಸರ್ ಸರ್ ಕರೀರಿ.
ಇದು ಎರಡು ನಿಮಿಷ.
ಆ.